ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ಆದಂತಹ ಒಂದು ಘಟನೆ sm Krishna sir ಅವರ ಒಂದು ನಿಧನವನ್ನು ಕೇಳಿ ಇಡೀ ಕರ್ನಾಟಕದ ರಾಜಕಾರಣಿಗಳು ಮತ್ತು ರಾಜ್ಯದ ಜನತೆಗೆ ಒಂದು ದುಃಖವನ್ನು ಉಂಟು ಮಾಡಿದೆ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. sm Krishna ಅಂದರೆ ಅವರ ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಅಂಥೇಳಿ. ಅವರು ಮೇ 1, 1932ರಂದು ಜನಿಸಿದರು. 10 ಡಿಸೆಂಬರ್ 2024ರಂದು ಅವರು ನಿಧನರಾದರು ಸ್ನೇಹಿತರೆ. ಸೊ ಅವರ ಒಂದು ಬದುಕಿನ ಒಂದಿಷ್ಟು ವಿವರಣೆಯನ್ನು ನಾವು ನೋಡೋಣ ಸ್ನೇಹಿತರೆ. ರಾಜ್ಯದ ಅತ್ಯಂತ ವರ್ಣಕಾರಿ ರಾಜಕಾರಣಿ ಅಂದರೆ ಸೊ ನಮಗೆಲ್ಲರಿಗೂ ನೆನಪು ಬರೋದು sm Krishna sir ಮಾತ್ರ. ಯಾಕಂದರೆ ರಾಜಕಾರಣದಲ್ಲಿ ಈ ಒಂದು ರಾಜಕೀಯ ಪಾತ್ರಗಳನ್ನು, ಎಲ್ಲ ಥರದ ಪಾತ್ರಗಳನ್ನು ಅವರು ನಿರ್ವಹಿಸಿದ್ದಾರೆ. ನೋಡ್ರಿ, ಅವರು ಶಾಸಕರು ಆದರು, ಸಂಸದರು, ಮತ್ತು ವಿಧಾನ ಪರಿಷತ್ ಸದಸ್ಯರು, ರಾಜ್ಯದಲ್ಲಿ ಸಚಿವರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್ ಆದರು. ಸೊ ಅದಾದಮೇಲೆ ರಾಜ್ಯಸಭಾ ಮೆಂಬರ್ ಆದರು, ಸೆಂಟ್ರಲ್ ಮಿನಿಸ್ಟರ್ ಆದರು, ರಾಜ್ಯಪಾಲರು ಆದರು. ಅವರು ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಗುರುತಿಸಿಕೊಂಡರು. ಅದಾದ ನಂತರ ಅವರು BJP ಪಕ್ಷದಲ್ಲಿ ಕೂಡ ಗುರುತಿಸ್ಕೊಂಡ್ರು ಸ್ನೇಹಿತರೆ. ಸೊ ಇದೇ ರಾಜಕಾರಣದಲ್ಲಿ ಎಲ್ಲ ಥರದ ಒಂದು ಕರ್ತವ್ಯ ನಿರ್ವಹಿಸಿದ್ದಾರೆ. ಸೊ ಯಾರಂದರೆ ಅವರು sm Krishna sir ಅವರು ಮಾತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಅವರು ರಾಜಕಾರಣ ಅಲ್ಲದೆ ಈ ರಾಜಕಾರಣವನ್ನು ಬಿಟ್ಟು ರಾಜ್ಯದ ಒಂದು ಅಭಿವೃದ್ಧಿಗೆ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಅಪಾರವಾದಂತಹ ಒಂದು ಕೊಡುಗೆ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವತ್ತಿನ ದಿನ ನಾವು ಬೆಂಗಳೂರನ್ನು ಬೆಂಗಳೂರು ಸಿಲಿಕಾನ್ ಸಿಟಿ ಅಂತೇಳಿ ಕರಿತೀವಿ, IT hub ಅಂತೇಳಿ ಕರಿತೀವಿ. ಸೊ ಇದು ಗುರುತಿಸ್ತಿದೆ ಅಂದರೆ ಸೊ ಇದಕ್ಕೆ ಮೂಲ ಕಾರಣಕರ್ತರು ಯಾರಂದರೆ sm Krishna sir ಅಂತಲೇ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ನೋಡ್ರಿ, ಅವರ ಒಂದು ಬದುಕಿನ ಒಂದು ವಿವರವನ್ನು ನಾವು ನೋಡ್ಬೇಕಂದ್ರೆ ಸೊ ಅವರು ಒಂದು ಹಳ್ಳಿಯ ಹುಡುಗ, ಓದುವ ಸಲುವಾಗಿ ವಿದೇಶಕ್ಕೆ ಹೋದರು. ಅದಾದ ನಂತರ ಅವರು ಮತ್ತೆ ಮರಳಿ ಬಂದರು, ರಾಜಕಾರಣದಲ್ಲಿ ಒಂದು ಅವರು ಗುರುತಿಸ್ಕೊಂಡ್ರು ಸ್ನೇಹಿತರೆ. ಸೊ ಎಲ್ಲ ಥರದ ಒಂದು ಅತ್ಯುನ್ನತ ಹುದ್ದೆಗಳನ್ನು ಕೂಡ ಅವರು ಅಲಂಕರಿಸಿದರು. ಸೊ ಇವತ್ತಿನ ದಿನ ನಾವು ಅವರಿಗೆ ಕಳೆದುಕೊಂಡಿದ್ದೇವೆ. ಅವರ ಒಂದು ಬದುಕಿನ ವಿವರ ನೋಡಬೇಕಾದರೆ ನಾವು ಅವರಿಗೆ ಬಹಳ ಗೌರವವನ್ನು ಸಲ್ಲಿಸುವಂಥದ್ದು ಸ್ನೇಹಿತರೆ. ಯಾಕಂದರೆ sm Krishna sir ಅವರು ಒಂದು ವಯೋಸಹಜದಿಂದ ಬಳಲುತ್ತಿದ್ದರು. ಅವರು ಇತ್ತೀಚೆಗೆ ಆಸ್ಪತ್ರೆಗೆ ಹೋಗ್ತಾ ಬರ್ತಾ ಇದ್ರು ಸ್ನೇಹಿತರೆ. ಸೊ ಇತ್ತೀಚೆಗೆ ಅವರು ರಾಜಕಾರಣಕ್ಕೆ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡಿದರು. ಸೊ ಯಾಕಂದರೆ ಅವರಿಗೆ ಶ್ವಾಸಕೋಶದಲ್ಲಿ ಒಂದು ಸೋಂಕನ್ನು ಕಾಣಿಸಿಕೊಂಡಿತ್ತು. ಅವರ ಒಂದು ಆರೋಗ್ಯದಲ್ಲಿ ಏರುಪೇರು ಆದಾಗ ಒಂದು ವೈದೇವಿ ಆಸ್ಪತ್ರೆಗೆ ದಾಖಲಾಗಿತ್ತು. ಅದಾದ ನಂತರ ಅವರಿಗೆ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟನ್ನು ಕೂಡ ಮಾಡಲಾಯಿತು ಸ್ನೇಹಿತರೆ. ಆದರೂ ಕೂಡ ಅವರಿಗೆ ಉಳಿಸಿಕೊಳ್ಳಲು ನಮಗೆ ಸಾಧ್ಯವಾಗಲಿಲ್ಲ. ಅಂದರೆ 10 ಡಿಸೆಂಬರ್ 2024ರಂದು 2:30 ಸುಮಾರು ನಾವು sm Krishna sir ಅವರನ್ನು ಕಳೆದುಕೊಂಡಿದ್ದೇವೆ. ಸದ್ಯಕ್ಕೆ ಅವರು ಅವರ ಒಂದು ಪಾರ್ಥಿವ ಶರೀರಕ್ಕೆ ಅಂತಿಮ ದರ್ಶನಕ್ಕೆ ಎಲ್ಲ ಥರದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ಅದರ ಜೊತೆಗೆ ಅಂತ್ಯಕ್ರಿಯೆಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸೊ sm Krishna sir ಅವರ ಬದುಕಿನ ಸಂಬಂಧಪಟ್ಟಂತಹ ವಿವರಣೆಯನ್ನು ನಾವಿಲ್ಲಿ ನೋಡೋಣ ಸ್ನೇಹಿತರೆ. sm Krishna sir ಅವರು ಮೂಲತಃ ಮಂಡ್ಯ ಭಾಗದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಮಾಡಿದರು. ಅವರು ಮೂಲತಃ ಮಂಡ್ಯದ ಮದ್ದೂರಿನ ಸೋಮನಹಳ್ಳಿ ಗ್ರಾಮದವರು. 1932 ಮೇ 1ರಂದು ಜನಿಸಿದರು. ಅವರ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಕರ್ನಾಟಕದಲ್ಲಿಯೇ ಮುಗಿಯಿತು ಸ್ನೇಹಿತರೆ. ಸೊ ನಂತರ ಅವರು ದೇಶದ ಅಮೇರಿಕದಲ್ಲಿ ಡಲಾಕ್ಸ್ ಮತ್ತು ವಾಷಿಂಗ್ಟನ್ DCಯಲ್ಲಿ ಸೊ ಅವರ ಒಂದು ಶಿಕ್ಷಣದ ಪದವಿಯನ್ನು ಕೂಡ ಪಡೆಯುತ್ತಾರೆ. ಸೊ ನಂತರ ಅವರು ಅಲ್ಲಿಂದ ವಾಪಸ್ ಬಂದ ಮೇಲೆ ನಮ್ಮ ಕರ್ನಾಟಕದಲ್ಲಿ ರಾಜಕಾರಣಕ್ಕೆ ಒಂದು ಕಾಲಿಡ್ತಾರೆ ಸ್ನೇಹಿತರೆ. 1962ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಒಂದು ಮದ್ದೂರಿನ ವಿಧಾನಸಭಾ ಕ್ಷೇತ್ರದಿಂದ ಗೆಲುವನ್ನು ಕೂಡ ಸಾಧಿಸ್ತಾರೆ. ಮಂಡ್ಯ ಅಲ್ಲದೆ ರಾಜ್ಯದ ಎಲ್ಲ ಜನರಲ್ಲಿ ಒಂದು ಸಂಚಲನವನ್ನು ಮೂಡಿಸ್ತಾರೆ. ಯಾಕಂತಂದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಅವರು ಅಲ್ಲಿ ಗೆಲುವನ್ನು ಕೂಡ ಪಡೆದುಕೊಂಡಿರ್ತಾರೆ ಸ್ನೇಹಿತರೆ. ಅವರು ಒಂದು ಚಿಕ್ಕ ವಯಸ್ಸಿನಲ್ಲಿ ಈ ರಾಜಕೀಯಕ್ಕೆ ಕಾಲಿಟ್ಟು ಪ್ರಪ್ರಥಮ ಬಾರಿಗೆ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕೂಡ ಅವರು ಗೆಲುವನ್ನು ಸಾಧಿಸ್ತಾರೆ. ಯಾಕಂದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸುವುದು ಅಷ್ಟು ಸುಲಭವಲ್ಲ. ಎಲ್ಲ ಪಕ್ಷದವರು sm Krishna sir ಅವರ ಒಂದು ಗಮನವನ್ನು ಸೆಳೆಯಿತು. ಯಾಕಂದರೆ ಇಷ್ಟು ಚಿಕ್ಕ ವಯಸ್ಸಿನ ಒಂದು ಹುಡುಗ ಈ ಒಂದು ಪ್ರಪ್ರಥಮ ಬಾರಿಗೆ ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲದನಲ್ಲ ಅಂಥೇಳಿ ಪ್ರತಿಯೊಂದು ಪಕ್ಷದವರು ಕೂಡ sm Krishna sir ಅವರ ಮೇಲೆ ಗಮನವನ್ನು ಸೆಳೆಯಿತು ಸ್ನೇಹಿತರೆ. ಅವರು ಮೊದಲು ಪ್ರಜಾ ಸೋಷಲಿಸ್ಟ್ ಪಕ್ಷಕ್ಕೆ ಸೇರ್ತಾರೆ. ಅದಾದಮೇಲೆ 1967ರಲ್ಲಿ ಸೊ ಅವರ ಒಂದು ಚುನಾವಣೆಯಲ್ಲಿ ಸೋಲನ್ನು ಕೂಡ ಅನುಭವಿಸ್ತಾರೆ ಸ್ನೇಹಿತರೆ. ಅದಾದಮೇಲೆ 1968ರಲ್ಲಿ ಮಂಡ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಕೂಡ ಆಗುತ್ತೆ. ಸೊ ಅಲ್ಲಿ ಮತ್ತೆ ಅವರು ಗೆಲುವನ್ನು ಕೂಡ ಸಾಧಿಸ್ತಾರೆ. ನೋಡ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಪ್ರಜಾ ಸೋಷಲಿಸ್ಟ್ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಎರಡು ಕೂಡ ಮರ್ಜ್ ಆಗ್ಬಿಡ್ತವೆ. ಅವಾಗ 1971ರಲ್ಲಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯನ್ನು ಆಗುತ್ತೆ. ಸೊ ಆ ಒಂದು ಚುನಾವಣೆಯಲ್ಲಿ ಅವರು ಗೆಲುವನ್ನು ಕೂಡ ಕಾಣ್ತಾರೆ ಸ್ನೇಹಿತರೆ. ಸೊ ಆವಾಗ ದೇವರಾಜ್ ಅರಸ್ ಅವರು MLC ಮಾಡಿ ರಾಜ್ಯದಲ್ಲಿ ಸಚಿವರು ಕೂಡ ಅವರನ್ನು ಮಾಡಿಸ್ಬಿಡ್ತಾರೆ. ಸೊ 1980ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆಲುವು ಕೂಡ ಸಾಧಿಸ್ತಾರೆ. ಸೊ ಇಂದಿರಾ ಗಾಂಧಿ ಅವರ ಒಂದು ಸರ್ಕಾರದಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗ್ಬಿಡ್ತಾರೆ ಸ್ನೇಹಿತರೆ. 1984ರಲ್ಲಿ ಚುನಾವಣೆಯಲ್ಲಿ ಸೋಲನ್ನು ಕೂಡ ಅನುಭವಿಸ್ತಾರೆ. ಅದಾದಮೇಲೆ 1989ರಲ್ಲಿ ರಾಜಕೀಯಕ್ಕೆ ಬಂದು ಮದ್ದೂರು ಕ್ಷೇತ್ರದಲ್ಲಿ ಮತ್ತೆ ಅವರು ಗೆಲುವನ್ನು ಕೂಡ ಸಾಧಿಸ್ತಾರೆ. ಅದಾದ ನಂತರ 1989ರಿಂದ 93ರವರೆಗೆ ಸ್ಪೀಕರ್ ಆಗಿ ಕೆಲಸ ಮಾಡುತ್ತಾರೆ. 1993ರಿಂದ 94ರವರೆಗೆ DCM ಉಪಮುಖ್ಯಮಂತ್ರಿಯಾಗಿ ಕೂಡ ಅವರು ಕಾರ್ಯವನ್ನು ನಿರ್ವಹಿಸುತ್ತಾರೆ. ಅದಾದಮೇಲೆ 1994ರಂದು ಚುನಾವಣೆಯಲ್ಲಿ ಸೋಲನ್ನು ಕೂಡ ಕಾಣ್ತಾರೆ. 1996ರಲ್ಲಿ ರಾಜ್ಯಸಭಾ ಮೆಂಬರ್ ಆಗ್ತಾರೆ.
1999.
ಚುನಾವಣೆ ಬಹಳ ಅವರ ಒಂದು ಬದುಕನ್ನು ಬದಲಾಯಿಸುವಂತಹ ಚುನಾವಣೆ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಅವರು ಅವಾಗ KPCC ಒಂದು ಅಧ್ಯಕ್ಷರಾಗುತ್ತಾರೆ. ಅದಾದ್ಮೇಲೆ ನೋಡ್ರಿ, ಅವ್ರು ಏನು ಮಾಡ್ತಾರಂತಂದ್ರೆ ಪಂಚಜರ್ನಿಯ ಯಾತ್ರೆಯನ್ನಾಗಿ ರಾಜ್ಯದ ಉದ್ದಕ್ಕೂ ಮಾಡ್ತಾರೆ. ಸೊ ಅದು ಕಾಂಗ್ರೆಸ್ ಪಕ್ಷವನ್ನು ಇನ್ನೂ ಗಟ್ಟಿಯಾಗಿ ಕಾಣಿಸಿಕೊಳ್ಳುತ್ತದೆ. KPCC ಅಧ್ಯಕ್ಷರಾದ ಆ ಒಂದು ಸಮಯದಲ್ಲಿ ಕಾಂಗ್ರೆಸ್ ಗೆಲುವನ್ನು ಕೂಡ ಪಡೆದುಕೊಳ್ಳುತ್ತೆ. ಆವಾಗ sm krishna sir ಅವರು ಮುಖ್ಯಮಂತ್ರಿ ಕೂಡ ಆಗ್ತಾರೆ. 2004ರ ಒಂದು ಸಂದರ್ಭದಲ್ಲಿ ಚಾಮರಾಜಪೇಟೆಯಿಂದ ವಿಧಾನಸಭಾ ಗೆಲುವನ್ನು ಕೂಡ ಸಾಧಿಸ್ತಾರೆ. ಅವರಲ್ಲಿ ರಾಜೀನಾಮೆ ನೀಡುತ್ತಾರೆ. ಯಾಕಂದ್ರೆ ಅವರು 2004 ಅಥವಾ 5ರ ಸಂದರ್ಭದಲ್ಲಿ ಮಹಾರಾಷ್ಟ್ರದ ರಾಜ್ಯಪಾಲರಾಗ್ತಾರೆ. ಸೊ 2008ರಲ್ಲಿ ರಾಜ್ಯಸಭಾ ಮೆಂಬರ್ ಕೂಡ ಆಗ್ತಾರೆ. 2009ರಲ್ಲಿ ಮನಮೋಹನ್ ಸರ್ ಅವರ ಒಂದು ಸರ್ಕಾರ ಇದ್ದಲ್ಲಿ ಸೊ ಅವಾಗ ಒಂದು ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗ್ಬಿಡ್ತಾರೆ. 2017ರಲ್ಲಿ ನೋಡ್ರಿ, ಸೊ ಅವರು BJPಗೆ ಸೇರ್ಪಡೆ ಆಗ್ತಾರೆ. ಸೊ 2023ರಲ್ಲಿ ಸಂಪೂರ್ಣವಾಗಿ ಅವರು ರಾಜಕೀಯಕ್ಕೆ ನಿವೃತ್ತಿಯನ್ನು ಕೂಡ ಪಡೆದುಕೊಳ್ತಾರೆ ಸ್ನೇಹಿತರೆ. ಸೊ sm krishna sir ಅವರ ಒಂದು ರಾಜ್ಯಕ್ಕೆ ಕೊಟ್ಟಿರುವ ಕೊಡುಗೆ ಇದೆಲ್ಲ ಅದು ಬಹಳ ಅಪಾರವಾದದ್ದು. ಸೊ ಬೆಂಗಳೂರನ್ನು ಬೆಳೆಯಲು ಮತ್ತು ಇನ್ನೂ ಬದಲಾವಣೆಯನ್ನು ಕಾಣಲು ಮೂಲ ಕಾರಣ ಯಾರಂದ್ರೆ sm krishna sir ಅಂತ ಹೇಳಿ ನಾವು ಹೇಳ್ಬೋದು ಸ್ನೇಹಿತರೆ. ನೋಡ್ರಿ, ಬೆಂಗಳೂರಿನಲ್ಲಿ IT hub ಈಗ ದೊಡ್ಡ ದೊಡ್ಡ ಫ್ಲೈಓವರ್ಗಳಾಗಲಿ, ಸೊ ಬೆಂಗಳೂರನ್ನು ಸಿಲಿಕಾನ್ ವ್ಯಾಲ್ಯೂ ಆಗಲಿ, ಸಿಲಿಕಾನ್ ಸಿಟಿ ಆಗಲಿ, ಸೊ ಎಂಥೇಳಿ ಇವಾಗ ಕರೆಸ್ಕೊಳ್ತಾರಲ್ಲ, ಸೊ ಅದಕ್ಕೆ ಮೂಲ ಕಾರಣಕರ್ತರು ಯಾರಂತಂದರೆ ನಮ್ಮ sm krishna sir ಅಂಥೇಳಿ ಹೇಳ್ಬೋದು ಸ್ನೇಹಿತರೆ. ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನೋಡ್ರಿ, ಸೊ ಅವರಿಗೆ ಬಹಳಷ್ಟು ವಿಷಯಗಳ ಬಗ್ಗೆ ಅವರು ಎದುರಿಸ್ತಿದ್ದರು. ಯಾಕಂತಂದರೆ ಒಂದು ಕಡೆ ನೋಡ್ರಿ, ಆ ಟೈಮಲ್ಲಿ ಏನಾಗಿತ್ತಂದರೆ ಬರಗಾಲ ಪರಿಸ್ಥಿತಿ ಇತ್ತು, ಮತ್ತು ರಾಜ್ಕುಮಾರ್ ಅವರನ್ನು ಕಿಡ್ನಾಪ್ ಕೂಡ ಮಾಡಿದರು. ಆವಾಗ ಅವರು ಮುಖ್ಯಮಂತ್ರಿ ಆದ ಒಂದು ಸಂದರ್ಭದಲ್ಲಿ ನಡೆದಿತ್ತು. ಅವರ ಒಂದು ಆ ಟೈಮ್ನಲ್ಲಿ ವಿಕಾಸಸೌಧ ಕೂಡ ನಿರ್ಮಾಣವಾಯಿತು ಮತ್ತು ಬೆಂಗಳೂರಿನಲ್ಲಿ ದೇವನಹಳ್ಳಿಯಲ್ಲಿರುವಂತಹ ಏರ್ಪೋರ್ಟ್ ಕೂಡ ಆವಾಗ ನಿರ್ಮಾಣ ಆಯಿತು ಸ್ನೇಹಿತರೆ. ಸೊ ಮತ್ತೆ ಏನು ಮಾಡಿದ್ರಂದರೆ ರೈತರಿಗೆ ಒಂದು ಯಶಸ್ವಿ ಯೋಜನೆಯನ್ನು ಕೂಡ ತಂದರು. ಇಷ್ಟೆಲ್ಲ ಮಾಡಿದವರು ನಮ್ಮ sm krishna sir ಅಂತ ಹೇಳಿ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ಇದೇ ತರಹದ ಅವರ ಅನೇಕ ರೀತಿಯಲ್ಲಿ ಅನೇಕ ಕೊಡುಗೆಗಳನ್ನು ಅಪಾರವಾದದ್ದು ನೋಡ್ರಿ. ಇದೇ ತರಹ sm krishna sir ಅವರ ಒಂದು ರಾಜಕೀಯ ಒಂದು ಜೀವನದಲ್ಲಿ, ಆ ಒಂದು ಜೀವನದ ವೃತ್ತಿಯಲ್ಲಿ ಅವರು ಯಾವುದೇ ತರಹದ ಒಂದು ಕಪ್ಪು ಚಿಕ್ಕೆ ಕೂಡ ಅವರಿಗೆ ಇರಲಿಲ್ಲ. ಸೊ ಅವರ ಪತ್ನಿ ಪ್ರೇಮ ಮತ್ತು ಇಬ್ಬರು ಹೆಣ್ಣುಮಕ್ಕಳು ಕೂಡ ಇದ್ದಿದ್ದಾರೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.